ಕೇಂದ್ರದ ಸಚಿವ ಅಮಿತ್ ಶಾ ಅವರ ವಿರುದ್ಧವಾಗಿ ಇವತ್ತು ದೇಶಾದ್ಯಂತ ಹೋರಾಟಗಳು ಹಲವಾರು ಹೋರಾಟಗಳನ್ನು ಎಲ್ಲ ಸಂಘಟನೆಗಳು ಎಲ್ಲ ಪಕ್ಷಗಳು ಸಹ ಮಾಡ್ತಾ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾಡಿದ ಅಮಿತ್ ಶಾ ವಿರುದ್ಧ ಚಿಂತಾಮಣಿ ನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನ ಮಾಡುತ್ತಿರುವವರ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿ ಎರಡನೇ ದಿನಕ್ಕೆ ನಗರದ ತಾಲೂಕು ಕಚೇರಿ ಮುಂದೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಹಾಗೂ ಅವರ ವಿರುದ್ಧ ಅಮಿತ್ ಶಾ ಅವರು ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ದು ಹಾಗೆ ಚಿಂತಾಮಣಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿದ್ದು ಆ ಬಟ್ಟೆಯನ್ನ ತೆರವುಗೊಳಿಸುವುದಕ್ಕೆ ಈಗಾಗಲೇ ಸುಮಾರು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು ಮನವಿಗೆ ಪ್ರತಿಕ್ರಿಯೆ ನೀಡದೇ ಇರುವ ಅಧಿಕಾರಿಗಳು ತುಂಬಾ ಬೇಜವಾಬ್ದಾರಿಯಿಂದ ವರ್ತಿಸಿರುವ ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಬಟ್ಟೆಯನ್ನ ತೆರವುಗೊಳಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು ಹಾಜರಿದ್ದರು ನವೀನ್ ಕಿರಣ್ ಚಿಂತಾಮಣಿ ಹಿಂದುಳಿದ ಅಲ್ಪಸಂಖ್ಯಾತ ಗಂಜಿಪರ ಸಂಘಟನೆಗಳ ಒಕ್ಕೂಟದ ನಾನು ಪಾತ್ರ ಇವತ್ತು ಭಾರತಕ್ಕೆ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟಂತಹ ಮಹಾ ಮೇಧಾವಿ ವಿಶ್ವಜ್ಞಾನಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅವಮಾನ ಮಾಡಿರ್ತಕ್ಕಂಥ ಕೇಂದ್ರದ ಸಚಿವ ಅಮಿತ್ ಶಾ ಅವರ ವಿರುದ್ಧವಾಗಿ ಇವತ್ತು ದೇಶಾದ್ಯಂತ ಹೋರಾಟಗಳು ಹಲವಾರು ಹೋರಾಟಗಳನ್ನು ಎಲ್ಲ ಸಂಘಟನೆಗಳು ಎಲ್ಲ ಪಕ್ಷಗಳು ಸಹ ಮಾಡ್ತಾಯಿದ್ದಾವೆ ಆದರೆ ಕರ್ನಾಟಕದಲ್ಲಿ ಸುವರ್ಣಸೌಧದಲ್ಲಿ ಬೆಳಗಾವಿ ಸುವರ್ಣಸೌಧದಲ್ಲಿ ಎಲ್ಲ ಸಚಿವರು ಶಾಸಕರು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಳಗಡೆ ು ಧರಣಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದೇ ನಮ್ಮ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದ ಬಾಲಕಿಯ ಪದವಿ ಪದ ಬಾಲಕಿಯರ ಕಾಲೇ ಶಾಲೆಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಟ್ಟಿರ್ತಕ್ಕಂಥ ಕಾಣ್ತಾ ಇದೆ ಎಲ್ಲರಿಗೂ ಗೊತ್ತಾಗಿದೆ ಆ ವಿಚಾರವಾಗಿ ನಾಲ್ಕು ತಿಂಗಳಿಂದ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಸಂಬಂಧಪಟ್ಟ ಸಚಿವರಿಗೂ ಕೊಟ್ಟಿದ್ದೀವಿ ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ ಎಸ್ ಸಿ ಮಹಾದೇವಪ್ಪ ಅವ್ರಿಗೆ ಕೊಟ್ಟಿದ್ದೀವಿ ಕೆ ಎಚ್ ಮುನಿಯಪ್ಪನವ್ರಿಗೂ ಕೊಟ್ಟಿದ್ದೀವಿ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಕೊಟ್ಟಿದ್ದೀವಿ ಆದರೂ ಸಹ ಆ ಇಲಾಖೆಗಳೆಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಟ್ಟೆ ಮುಚ್ಚಿ ಧೂಳೆಬ್ಬಿರ್ತಕ್ಕಂಥ ಒಂದು ಶಾಮಿಯನ್ನು ಬಟ್ಟೆಯನ್ನು ಮುಚ್ಚಿಬಿಟ್ಟು ಇವತ್ತು ಅವಮಾನ ಮಾಡ್ತಾಯಿದೆ ಅಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಒಬ್ಬ ಸಚಿವ ಮಾಡಿರ್ತಕ್ಕಂಥ ಹೆಚ್ಚಾಗಿ ಈ ಕರ್ನಾಟಕದಲ್ಲಿ ಇಲ್ಲಿ ನಮ್ಮ ಚಿಂತಾಮಣಿಯಲ್ಲೇ ಅವಮಾನ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಪತ್ರಿಕಾ ಮಾಧ್ಯಮಗಳಲ್ಲಿ ಬಂದಿದ್ದಾವೆ ಸುದ್ದಿ ಮಾಧ್ಯಮಗಳಲ್ಲಿ ಬಂದಿದ್ದಾವೆ ಆದರೆ ಇಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಇದು ಕಾಣ್ತಾ ಇಲ್ವಾ ಯಾಕೆ ಕಾಣ್ತಾ ಇಲ್ಲ ನೀವು ನೈತಿಕ ಹೊಣೆ ಹೊತ್ತು ಇವತ್ತು ಸಚಿವರಾಗ್ಬೋದು ಸಿದ್ದರಾಮಯ್ಯ ಸಿ ಅವರು ಆಗ್ಬೋದು ನೀವು ರಾಜೀನಾಮೆಯನ್ನು ಕೊಡಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ ಯಾಕಪ್ಪ ಅಂತಂದ್ರೆ ನೀವು ಅಲ್ಲಿ ಅಂಬೇಡ್ಕರ್ಗೆ ಅವಮಾನ ಆಗಿದೆ ಅಂತೇಳಿ ನೀವು ವಿಧಾನಸೌಧಗಳಲ್ಲಿ ಸೌಧಗಳಲ್ಲಿ ನೀವು ಕುತ್ಕೊಂಡು ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ನಾಟಕಿಗೆ ನಾಟಕೀಯವಾಗಿ ಆಟ ಆಡ್ತಾ ಇದ್ದೀರಾ ಈ ನಾಟಕಗಳೆಲ್ಲ ಬಿಡ್ಬೇಕು ನೀವು ಈ ನಾಟಕಗಳು ಬಿಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲೇ ನಿಮ್ಮನ್ನ ಮನೆಗೆ ಕಳಿಸ್ತಕ್ಕಂಥ ದಿನಗಳು ಹತ್ತಿರದಲ್ಲೇ ಇದ್ದಾವೆ ನಾವು ಎಲ್ಲ ಎಲ್ಲ ದಲಿತರು ಹಿಂದುಳಿದವರು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಚಿಂತಕರ ಸಂಘಟನೆಗಳ ಒಕ್ಕೂಟದ ಉಪಾಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ ಏನು ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ಕಾರದ ಪ್ರತಿನಿಧಿಯಾಗಿರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ಸದನದಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರ್ತಾರೆ ಅದು ಯಾವ ಥರ ಮಾತಾಡಿದ್ದಾರೆ ಅಂದರೆ ಅಂಬೇಡ್ಕರ್ಗೆ ಮತ್ತು ಆ ಸಮುದಾಯದ ಜನರಿಗೆ ಅವಮಾನ ಮಾಡ್ತಕ್ಕಂಥ ಕೀಳು ಮಟ್ಟದಲ್ಲಿ ಮಾತಾಡಿದ್ದಾರೆ ಹಾಗಾಗಿ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ನಿರ್ಮಾತೃಗಳಾಗಿರ್ತಕ್ಕಂಥ ಬಾಬಾ ಸಾಹಬ್ ಅಂಬೇಡ್ಕರ್ ಅವರು ಈ ದೇಶದ ಸಾರ್ವಭೌಮತೆಯನ್ನು ಎತ್ತಿಡಿಯೋದ್ರಿಂದ ಈ ದೇಶಕ್ಕೆ ಮಹತ್ವವಾದಂಥ ಒಂದು ಸಂವಿಧಾನ ಕೊಟ್ಟು ಸಮಾನತೆಯ ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂಥವ್ರ ಬಗ್ಗೆ ಅದೇ ಸಂವಿಧಾನದಿಂದ ಆಯ್ಕೆಯಾಗಿರ್ತಕ್ಕಂಥ ಅಮಿತ್ ಶಾ ಅವರು ಆ ಥರ ಮಾಡಿರೋದು ನಾವು ಕಟುವಾಗಿ ಕಾಣಿಸ್ತೀವಿ ಹಾಗಾಗಿ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಇಲ್ಲ ಅವರ ಪಕ್ಷದಿಂದ ಅವರನ್ನು ವಜಾ ಮಾಡಬೇಕು ಅಂಥೇಳಿ ನಮ್ಮ ಒತ್ತಾಯ ಇದೆ ಅದೇ ರೀತಿ ಇವತ್ತು ಏನು ಅಮಿತ್ ಶಾ ಅವರು ಮಾಡಿರೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಏನಿದೆ ಇವತ್ತು ಅಮಿತ್ ಶಾ ಬಗ್ಗೆ ರಾಜಕೀಯ ಮಾಡುತ್ತಾ ಅವರು ಅಂಬೇಡ್ಕರ್ ಬಗ್ಗೆ ಅವಮಾನ ಮಾಡಿದ್ದಾರೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೂ ಸಹ ನಮ್ಮ ಒಕ್ಕೂಟದ ವತಿಯಿಂದ ಸ್ವಾಗತ ಇದೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇರ್ತಕ್ಕಂಥ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಸರ್ಕಾರಿ ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಅಂಬೇಡ್ಕರ್ ಪುತ್ತಲಿನಿಟ್ಟು ನಾಲ್ಕು ತಿಂಗಳು ಕಳೆದಿದೆ ನಾಲ್ಕು ತಿಂಗಳಿಂದ ಆ ಪುತ್ಥಳಿಗೆ ಇಲ್ಲಿರ್ತಕ್ಕಂಥ ಶಿಕ್ಷಣ ಇಲಾಖೆ ಮತ್ತು ತಾಲೂಕಾ ಆಡಳಿತ ಅದಕ್ಕಿಂತ ಆಘಾತವಾದಂಥ ಅವಮಾನ ಮಾಡಿದ್ದಾರೆ ಮಾಡ್ತಾ ಬಂದಿದ್ದಾರೆ ಇವತ್ತು ಮೊನ್ನೆ ಸಿದ್ದರಾಮಯ್ಯನವರು ಏನು ಇವತ್ತು ಸದನದಲ್ಲಿ ಪ್ರಸ್ತಾಪ ಮಾಡಿದರೆ ಅಂಬೇಡ್ಕರ್ನ ಉಸಿರು ಅಂಬೇಡ್ಕರ್ ಅವರು ನಮ್ಮ ಜೀವನಾಡಿಗಳು ಅಂತ ಏನೇನು ಅವರು ಒಪ್ಕೊಂಡಿದ್ದಾರೆ ಅದರ ಚಿಂತಾಮಣೀಲಾಗ್ತಾ ಇರ್ತಕ್ಕಂಥ ಅವಮಾನನ ಅವ್ರ ಕಣ್ಣಕ್ಕೆ ಕಾಣ್ತಿದೆ ಯಾಕಂತೇಳಿದ್ರೆ ಅವ್ರದೇ ಪಕ್ಷದ ಆಯ್ಕೆ ಆಗಿದ್ದಾರೆ ಅವರು ಈ ವಿಚಾರನ ಅವರು ಗಮನಕ್ಕೆ ತಂದಿದ್ದಾರೋ ಇಲ್ವೋ ಗೊತ್ತಿಲ್ಲ ಆದರೆ ನಾವಂತೂ ನಾಲ್ಕು ತಿಂಗಳಿಂದ ನಾಲ್ಕು ಹೋರಾಟಗಳನ್ನು ರೂಪಿಸಿ ಸರ್ಕಾರದ ಗಮನ ಸೆಳೆದಿದ್ದೀವಿ ಆದರೆ ಅದನ್ನು ಆ ಶಾಸಕರ ಏನು ಒತ್ತಡದಿಂದ ಮುಖ್ಯಮಂತ್ರಿಗಳವರು ಸಹ ತಲೆ ಆಡಿಸಿರ್ಬೋದು ಅಂತ ನಮ್ಗೆ ಅನುಮಾನ ಇದೆ ಹಾಗಾಗಿ ನಾವೇನು ಇವತ್ತು ಅಲ್ಲಿ ಅಂಬೇಡ್ಕರ್ಗೆ ಬ ಏನು ಕೊಳುಕು ಬಟ್ಟೆಯನ್ನು ಮುಚ್ಚಿ ಅವ್ರಿಗೆ ಮಾಡಿರೋ ಅವಮಾನನ ಕೂಡಲೇ ಆ ಬಟ್ಟೆನ ತೆರವುಗೊಳಿಸಿ ಅದು ಸಾರ್ವಜನಿಕರ ದರ್ಶನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ನಮ್ಮ ಒತ್ತಾಯಿದೆ ಅದು ಮಾಡೋದಕ್ಕೆ ನಾವು ಡಿಸೆಂಬರ್ ಆರರಂದು ಬಾಬು ಪರಿಣಿ